ಹಲೋ ನಮಸ್ಕಾರ ಪ್ರಿಯ ವೀಕ್ಷಕರಿ ಇದು ನಿಮ್ಮ ಬಂಧು ವಿಶ್ವ ಬಂಧು ನಾನು ನಿಮ್ಮ ಲಕ್ಷ್ಮಣ್ ಕಾಂಬ್ಳೆ ಬಿ ಎಲ್ ಡಿ ಸಂಸ್ಥೆಯ ವಿದ್ಯಾರ್ಥಿಗಳು ರಾಷ್ಟ್ರಮಟ್ಟದ ಕ್ರೀಡೆಗೆ ಆಯ್ಕೆ ಹೌದು ಪ್ರಿಯ ವೀಕ್ಷಕರೇ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಬಿ ಎಲ್ ಡಿ ಸಂಸ್ಥೆಯ ಪದವಿ ಪೂರ್ವ ಮಹಾವಿದ್ಯಾಲಯದ ದ್ವಿತೀಯ ಪಿ ಯು ಕಲೆ ವಿಭಾಗದ ವಿದ್ಯಾರ್ಥಿ ಕುಮಾರ್ ಅಬೂಬಕರ್ ಕಡಬಿ ಹರಿಯಾಣದಲ್ಲಿ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ರಾಷ್ಟ್ರಮಟ್ಟದ ಕ್ರಾಸ್ ಕಂಟ್ರಿ ಆರು ಕಿಲೋಮೀಟರ್ ಗುಡ್ಡಗಾಡು ಕ್ರೀಡೆಯಲ್ಲಿ ಭಾಗವಹಿಸಲು ಆಯ್ಕೆಯಾಗಿದ್ದಾರೆ ಹಾಗೂ ಮುದೋಳ್ ನಗರದಲ್ಲಿ ನಡೆದ ರಾಜ್ಯ ಮಟ್ಟದ ಸೈಕ್ಲಿಂಗ್ ಕ್ರೀಡೆಯಲ್ಲಿ ವಿದ್ಯಾರ್ಥಿನಿ ಕುಮಾರಿ ಗಾಯತ್ರಿ ಕಿತ್ತೂರು ಭಾಗವಹಿಸಿ ಇಪ್ಪತ್ತು ಕಿಲೋಮೀಟರ್ ಮಾಸ್ಟರ್ ರೋಡ್ ಸೈಕ್ಲಿಂಗ್ನಲ್ಲಿ ಪ್ರಥಮ ಸ್ಥಾನ ಮತ್ತು ಒಂದು ಕಿಲೋಮೀಟರ್ ಟೈಮ್ ಟೈಮ್ ಟ್ರ್ಯಾಕ್ನಲ್ಲಿ ಪ್ರಥಮ ಸ್ಥಾನ ಪಡೆದು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಇವರಿಬ್ಬರು ವಿದ್ಯಾರ್ಥಿಗಳು ಕ್ರೀಡಾ ಸಾಧನೆಗೆ ಬಿ ಎಲ್ ಸಂಸ್ಥೆಯ ಜಮಖಂಡಿ ಆಡಳಿತಾಧಿಕಾರಿಗಳಾದ ಪ್ರೊಫೆಸರ್ ಎಸ್ ಎಚ್ ಲಗಳಿಯವರು ಮತ್ತು ಪ್ರಾಚಾರ್ಯರಾದ ಪ್ರೊಫೆಸರ್ ಎಂ ಎಂ ಪುಟ್ಟಣ್ಣವರ್ ಪ್ರೊಫೆಸರ್ ಬಿ ಐ ಕರ್ಲಟ್ಟಿ ಪದವಿ ಕಾಲೇಜಿನ ಪ್ರಾಚಾರ್ಯರಾದ ಪ್ರೊಫೆಸರ್ ಪಿ ಡಿ ಪೊಳ್ ದೈಹಿಕ ಶಿಕ್ಷಣ ನಿರ್ದೇಶಕರ ರವಿ ನಾಯಕ್ ಬೋಧಕ ಹಾಗೂ ಬೋಧಕೇನೇತರ ಸಿಬ್ಬಂದಿಗಳು ಶುಭ ಹಾರೈಸಿದರು ವರದಿ ಲಕ್ಷ್ಮಣ್ ಕಾಂಬ್ಳೆ ವಿಶ್ವಬಂಧು ಟಿವಿ ಜಮಖಂಡಿ ಭಾಗವಹಿಸಿ ಕಲಬುರಗಿಯಲ್ಲಿ ನಡೆದಂತಹ ಗುಡ್ಡಗಾಡು ಊಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾನೆ ಅದೇ ರೀತಿಯಾಗಿ ರಾಜ್ಯ ಮಟ್ಟದ ಸೈಕ್ಲಿಂಗ್ ಕ್ರೀಡಾಕೂಟದಲ್ಲಿ ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿನಿಯಾದಂತಹ ಕುಮಾರಿ ಗಾಯತ್ರಿ ಕಿತ್ತು ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾಳೆ ಇವರಿಬ್ಬರಿಗೂ ಸಂಸ್ಥೆಯ ಅಧ್ಯಕ್ಷರಾದಂತಹ ಡಾಕ್ಟರ್ ಎಂ ಬಿ ಪಾಟೀಲ್ ಸರ್ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ಸುನಿಲ್ ಗೌಡ್ ಪಾಟೀಲ್ ಸರ್ ಹಾಗೂ ಸಂಸ್ಥೆಯ ಆಡಳಿತಾಧಿಕಾರಿಗಳಾದಂತಹ ಡಾಕ್ಟರ್ ಅಶೋಕ್ ಲಿಂಕರ್ ಸರ್ ಅದೇ ರೀತಿಯಾಗಿ ಜಮಖಂಡಿ ಅಂಗಸಂಸ್ಥೆಗಳ ಒಂದು ಆಡಳಿತಾಧಿಕಾರಿಗಳಾದಂತಹ ಶ್ರೀತ ಎಸ್ ಎಸ್ ಲಗವಿ ಸರ್ ಹಾಗೂ ನಮ್ಮ ಜಮಖಂಡಿಯ ಜಮಖಂಡಿಯ ಕಾಲೇಜು ಸಲಹಾ ಸಮಿತಿಯ ಅಧ್ಯಕ್ಷರಾದಂತಹ ಅರುಣ್ ಕುಮಾರ್ ಶಹಾಜಿ ಸರ್ ಮತ್ತು ಎಲ್ಲ ಪ್ರಾಚಾರ್ಯರು ಮತ್ತು ದೈಹಿಕ ನಿರ್ದೇಶಕರು ಮತ್ತು ನಮ್ಮ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಯವರು ಇವರಿಬ್ಬರಿಗೂ ಶುಭವನ್ನು ಹಾರೈಸಿದ್ದಾರೆ ಇವರಿಬ್ಬರು ರಾಷ್ಟ್ರ ಮಟ್ಟದಲ್ಲಿ ಆಯ್ಕೆಯಾಗಿ ಕಾಲೇಜಿನ ಕೀರ್ತಿನ ಹೆಚ್ಚಿಸಲಿ ಅಂತ ಹೇಳಿ ನಮ್ಮೆಲ್ಲರೂ ಆಸೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ ಇಂತಿ ನಮಸ್ಕಾರ